ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಬಟ್ಟೆ ಆರಿಸ್ಲಿಕ್ಕೆ ಬಂದೆ ಆಯಿತಾ. ಮಗ ಎಂತ ಮಾಡ್ತಿದ್ದಾನೆ ನೋಡಿ, ತಂಗಿಯನ್ನು ಸೈಕಲಲ್ಲಿ ಕುತ್ಕೊಳ್ಳಿಸಿ ದೂಡ್ತಾ ಇದ್ದಾನೆ. ಯಾವತ್ತು ಅವನೇ ಬಿಡೋದು, ತಂಗಿಯನ್ನು ಒಮ್ಮೆ ಕೂತ್ಕೊಳಿಸಿ ಬಿಡ್ತೀಯಾ ನೂಗ್ತೀಯಾ ಅಂತ ಕೇಳಿದ್ದಕ್ಕೆ ಆಯಿತು ಅಂತ ಸಂತೋಷದಿಂದ ಒಪ್ಪಿಕೊಂಡು ಸೈಕಲಲ್ಲಿ ಕೂತ್ಕೊಳಿಸಿ ದೂಡ್ತಾ ಇದ್ದಾನೆ. ಈಗ ಅವಳಿಗೆ ಸಹ ಅಭ್ಯಾಸ ಆಗಿದೆ ಸೈಕಲಲ್ಲೆಲ್ಲ ಕೂತು, ಹಾಗೆ ಅವಳಿಗೆ ಸಹ ಖುಷಿ ಆಗ್ತದೆ ನೋಡಿ. ಸಾಕಲ್ಲ ಮಗಳು, ಸಾಕಾ? ಬಾ ಬಾ ಬಾ, ಸಾ ಸಾಕು, ಬಾ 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 ಮಗಳು.
ಹತ್ತು ಸದರ.
ಬಾ, ಅಲ್ಲಿವರೆಗೆ ನೋಡ್ಕೊಂಡು ಹೋಗು. ಅದಕ್ಕೆ ಇಲ್ಲಿ ಮನಸ್ಸಿಲ್ಲ. ಕಾಟು ಮಾವಿನ ಹಣ್ಣು ಸ್ವಲ್ಪ ಇತ್ತಾಯ್ತಾ, ಎಂತ ಮಾಡುದು, ಸಾರು ಮಾಡಿ ಆಗಿದೆ. ಆಮೇಲೆ ಅದರದ್ದು ಚಂದ ಅದನ್ನೆಲ್ಲ ಕಾಯಿಸಿ ಫ್ರಿಜ್ಜಲ್ಲಿ ಕೂಡ ತೆಗೆದಿಟ್ಟಾಗಿದೆ, ಫ್ರೀಝರೇ ಫುಲ್ ಆಗಿದೆ. ಆದರೂ ಹಣ್ಣು ಮುಗಿಯೋದಿಲ್ಲಲ್ಲ, ಬಿಸಾಕ್ಲಿಕ್ಕೂ ಮನಸ್ಸು ಬರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಮಾಂಬಳ ಎರ್ದಿಡುವ ಅಂತ ಅಂದ್ಕೊಂಡೆ. ನನಗೆ ಮಾಂಬಳವನ್ನು ಮ ಚಂದ ಮಾಡಲಿಕ್ಕೆ ಹೆಲ್ಪಿಗೆ ಇಲ್ಲಿ ಕೂತಿದ್ದಾಳೆ, ಕಾಣ್ತಾ ಉಂಟಲ್ಲ. ಇಷ್ಟು ಹೊತ್ತು ಎಷ್ಟು ಹುಳ ಉಂಟು ಅಂತ ಹುಡುಕಿದ್ದೆ ಆಯಿತು. ನಾನೊಂದು ಅದರದ್ದು ಒಂದು ವಿಡಿಯೋ ಹಾಕಿದ್ದೆ, ಎಷ್ಟು ಜನ ನೋಡಿದ್ದೀರಾ ಗೊತ್ತಿಲ್ಲ. ಒಂದು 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 ನಿಮಿಷದ ವಿಡಿಯೋ ಅದು, ಎಷ್ಟು ಜನ ನೋಡಿದ್ದೀರಾ ಗೊತ್ತಿಲ್ಲ. ಅದನ್ನು ನೋಡಿದರೆ ಎಷ್ಟೋ ಜನ ಹೇಳಿದ್ದಾರೆ ಇನ್ನು ಮಾಂಬಳ ಬೇಡ ಅಂತಲ್ಲ. ಕಣ್ಣಿಗೆ ಕಾಣುವ ಹುಳವನ್ನೆಲ್ಲ ನಾನು ತೆಗೆದಿದ್ದೇನೆ, ಇನ್ನಿದ್ರೆ ಮಾಂಬಳ ರುಚಿಯಾಗ್ಬೋದು ಅಷ್ಟೆ. ಸೊ ಈಗ ಚಂದ ಮಾಡಿ ಕಾಣ್ತದ ಹಿಂಡಿ ರಸವನ್ನೆಲ್ಲ ತೆಗಿತಿದ್ದೇನೆ. ಎಷ್ಟಾಗ್ತದೆ ಅಷ್ಟು ತೆಗೆಯುವುದು. ಇದನ್ನು ಕಡಿವ ಕಲ್ಲಲ್ಲೆಲ್ಲ ಕಡ್ದು ಎಲ್ಲ ತೆಗಿತಾರೆ, ನನಗಷ್ಟು ತಾಕತ್ತಿಲ್ಲ ಆಯಿತು. ಹಾಗಾಗಿ ಎಷ್ಟಾಗ್ತದೆ ಅಷ್ಟನ್ನು ಚಂದ ಕಿವುಚ್ತಾ ಇದ್ದೇನೆ. ಸ್ವಲ್ಪ ಹೊತ್ತೇ ಹಿಡಿಬೋದೀಗ. ಬೆಳಗ್ಗೆ ಬೇಗ ಎದ್ದು ಇದನ್ನೆಲ್ಲ ಮಾಡಿದರೆ ಭಾರಿ ಒಳ್ಳೆಯದು. ಅವಳು ಸಹ ಹಿಂಡ್ತಿದ್ದಾಳೆ ನಾನು ತೋರಿಸಿದ್ದನ್ನು ನೋಡಿ. ಮಾಡಿದರೆ ಒಳ್ಳೆಯದು. ಬಟ್ ನನಗೆ ಚಿನ್ನ ಎಲ್ಲ ತೆಗಿಲಿಕ್ಕೆ ಹೋಗಲಿಕ್ಕಿತ್ತು, ತೋರಿಸ್ತೇನೆ ನಿಮಗೆ ಸಹ. ಇದೆಲ್ಲ ಆಗಲಿ ಕೆಲಸ ಒಮ್ಮೆ ಮತ್ತೆ ತೋರಿಸ್ತೇನೆ. ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಇದನ್ನು ಇದರ ಕೆಲಸಕ್ಕೆ ಹೊರಡಲಿಕ್ಕೆ ಆಗಲಿಲ್ಲ ನನಗೆ ಆಯಿತಾ. ಹಾಗೆ ಈಗ ಮಾಡ್ತಾ ಇದ್ದೇನೆ. ಎಷ್ಟಾಗ್ತದೋ ಅಷ್ಟು ಚಂದ ರಸ ಎಲ್ಲ ತೆಗೆದ್ರೆ ಒಳ್ಳೆ ಸೂಪರ್ ಮಾಂಬಳ ಸಿಗ್ತದೆ. ಮತ್ತು ಮಾಂಬಳ ಅಂತ ಹೇಳಿದರೆ ಒಂದೇ ದಿವಸದಲ್ಲಿ ಆಗೋದಲ್ಲ, ಒಂದು ದಿವಸದ್ದಾದ್ರೆ ಬರೀ ಗೊರಾಟ ತೆಳ್ಳಗಾಗ್ತದೆ. ಒಂದೆರಡು ಮೂರು ದಿವಸದ್ದಾದರೆ ಮೇಲೆ ಮೇಲೆ ಏರಿದ್ರೆ ದಪ್ಪ ಮಾಂಬಳ ಸಿಗ್ತದೆ ಆಯಿತಾ. ಹಾಗೆ ಇವಳಿಗೀಗ ಗೌಜಿ ಆಗಿದೆ. ಒಳ್ಳೆ ಇಂಥ ಕೆಲಸ ಎಲ್ಲ ಸಿಕ್ಕಿದ್ರೆ ಮಕ್ಕಳಿಗೆ ಖುಷಿ ಆಗೋದಲ್ಲ. ನೋಡಿ ಅವಳು ಸಹ ಹೊರಟಿದ್ದಾಳೆ ಈಗ ನನ್ನ ಜೊತೆ. ಒಮ್ಮೆ ಇದನ್ನು ಚಂದ ಮಾಡಿ ಇನ್ನು ಹಿಂಡಿ ರಸ ಎಲ್ಲ ತೆಗೆದುಕೊಳ್ತೇನೆ ಫಸ್ಟಿಗೆ. ಹಾಂ ಹಾಕಿ ಹಾಕಿದ್ರವಳ. ಇವಳು ಎಲ್ಲಿ ಕೂತಿದ್ದಾಳೆ ಅಂತ ಹೇಳಿದರೆ ನೋಡಿ, ತಟ್ಟೆಯಲ್ಲಿ ತಟ್ಟೆಯಲ್ಲಿ ಕೂತಿದ್ದಾಳೆ. ಹ್ಞೂ ಇನ್ನು ಸ್ನಾನವೇ ಮಾಡಿಸ್ಬೇಕಷ್ಟೆ ಅವಳನ್ನು. ಒಮ್ಮೆ ಸ್ನಾನ ಆಗಿದೆ, ಇನ್ನೊಮ್ಮೆ ಸ್ನಾನ ಮಾಡಿಸ್ಬೇಕಷ್ಟೆ. ಅಷ್ಟು ಮೈಗೆ ಮೆತ್ತಿಕೊಂಡಿದ್ದಾಳೆ. ಅವಳನ್ನು ಬಿಸಿಲಲ್ಲಿ ಕೂತ್ಕೊಳ್ಸಿದ್ರೆ ಅವಳ ಮೈಯಿಂದಲೇ ಮಾಂಬಳ ತೆಗಿಬೋದು, ಅಷ್ಟು ಉಂಟು ಅವಳ ಮೈಯಲ್ಲಿ ಸಹ. ಇಲ್ಲ ಅದಾ ಮಂಗ ಎತ್ತಿದ್ದವು, ಮಂಗಗಳು ಬಂದಿದೆ. ಇದು ತೆಂಗಿನಕಾಯಿ ಬೊಂಡ ಎಲ್ಲ ಕೆಳಗೆ. ಏನು ತೆಂಗಿನಕಾಯಿ ಅಲ್ಲ ಬೊಂಡ, ಅವುಗಳು ತಿನ್ನೋದು ಬೊಂಡವನ್ನೆಲ್ಲ. ಅವುಗಳಲ್ಲಿ ಸ್ವಲ್ಪ ತೆಂಗಿನಕಾಯಿ ತೆಗೆದು ಹಾಕಿದ್ರೆ ಅದ್ರ ಉಪಕಾರ. ನೋಡ ಹಿಂಡುವ, ನೀ ಕೈ ಹಾಕಡ ಆಗ ಮಗಳು. ಹ್ಞೂ ಹ್ಞೂ ಚೂರು ದೂರ ಕುಚ್ಚಿ ನೀನು, ಚೂರು ದೂರ ಕುಚ್ಚಿ. ಅಷ್ಟು ಕಷ್ಟಪಟ್ಟು ಗಿವುಚಿ ಆಗುವಾಗ ಕೈಯೆಲ್ಲ ಕೆಂಪಾಯಿತು ನೋಡಿ. ಇಷ್ಟೇ ಸಿಕ್ಕಿದ್ದು ರಸ. ಇನ್ನು ಇದನ್ನು ನಾನು ಈ ಥರ ಪ್ಲಾಸ್ಟಿಕ್ಕಲ್ಲಿ ಹಾಕ್ಕೊಂಡಿದ್ದೇನೆ ಆಯಿತಾ. ಇದನ್ನು ಬಿಳಿ ಬಟ್ಟೆಯಲ್ಲಿ ಹಾಕಿದರೆ ಭಾರಿ ಒಳ್ಳೆಯದು. ಬಟ್ ನನಗೀಗ ಅರ್ಜೆಂಟಿಗೆ ಅದೆಲ್ಲ ಆಗುವುದಲ್ಲ ಹೋಗುವುದಲ್ಲ ಅಂತಾಗಿದೆ. ಹಾಗಾಗಿ ನಾನು ಒಂದು ಪ್ಲಾಸ್ಟಿಕ್ಕಲ್ಲಿ ಹಾಕಿ ತಟ್ಟೆಯಲ್ಲಿ ಹಾಕಿದ್ದೇನೆ. ಚಂದ ಬಿಸಿಲಲ್ಲಿ ಒಣಗಬೇಕಿದು, ಕಪ್ಪಾಗಬೇಕು. ನಮ್ಮ ಹುಡುಗಿಯ ಅವಸ್ಥೆ ನೋಡಿ. ಚಡ್ಡಿ ಒಣಗ್ಲಿಕ್ಕೆ ಹಾಕಿದರೆ ಅದರಿಂದಲೇ ಒಂದಿಷ್ಟು ಮಾಂಬಳ ತೆಗಿಬಹುದು. ಕೈ ಎಲ್ಲ ಒಟ್ಟು ಮಾವಿನ ಹಣ್ಣಿನ ಮೇಳ ಅಂತಾಗಿದೆ ಅವಳ ಮೈ ಈಗ. ಇನ್ನು ಸ್ನಾನ ಮಾಡಿಸ್ಬೇಕು ಅವಳನ್ನು, ಇಲ್ಲದಿದ್ದರೆ ಆಗಲಿಕ್ಕಿಲ್ಲ. ಹಾಯ್, ಮಾಂಬಳ ಎದ್ದದ್ದೆಲ್ಲ ನೋಡಿದ್ರಲ್ಲ. ಪುಟ್ಟಕ್ಕನನ್ನು ಸ್ನಾನ ಎಲ್ಲ ಮಾಡಿಸಿ ಊಟ ಎಲ್ಲ ಮಾಡಿಸಿ ಅವಳನ್ನು ನಿದ್ದೆ ಮಾಡಿಸಿ ಆಯಿತು. ನಾನು ಕೂಡ ಊಟ ಮಾಡಿಕೊಂಡೆ. ಈಗ ಅವಳು ಏಳುವ ಮುಂಚೆ ರಪ್ಪ ಅಮ್ಮನ ಚಿನ್ನದ ಉಂಗುರ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾನು ಕೂಡ ಒಂದು ಚಿನ್ನ ಬೈ ಮಾಡಿದ್ದೇನೆ. ಯಾವ ಆಭರಣ ಅಂತೆಲ್ಲ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಅಮ್ಮನ ಉಂಗುರವನ್ನು ತೋರಿಸ್ತೇನೆ. ನಾವು ಮಾಡಿಸ್ಲಿಕ್ಕೆ ಕೊಟ್ಟದ್ದು ಇದು ಅಮ್ಮನ ಉಂಗುರ. ಇಲ್ಲಿ ಎಷ್ಟು ಪರ್ಫೆಕ್ಟಾಗಿ ಕಾಣ್ತದೆ ಅಂತ ನಂಗೆ ಅಂದಾಜಾಗ್ತಾ ಇಲ್ಲ. ನಾನು ಇದನ್ನು ನಿಮಗೆ ಸೈಡಲ್ಲಿ ಫೋಟೋ ಹಾಕಿರ್ತೇನೆ. ಈ ಥರದ್ದು ಇದೊಂಥರ ಯೂನಿವರ್ಸಲ್ ಉಂಗುರದ ಥರ ಆಯಿತಾ. ಯಾರು ಕೂಡ ಹಾಕ್ಕೊಳ್ಬೋದು, ಜೆಂಟ್ಸ್ ಹಾಕ್ಕೊಳ್ಬೋದು, ಲೇಡೀಸ್ ಕೂಡ ಹಾಕ್ಕೊಳ್ಬೋದು. ಆ ಥರದ ಒಂದು ಉಂಗುರ ಆ ಥರವೇ ಮಾಡಿಸಿದ್ದು.
ಸ್ವಲ್ಪ ಭಾರ ಉಂಟು, ಒಂದು ಮೂರು ಗ್ರಾಮ್ ಆಗುವಷ್ಟು ಉಂಟು ಇದರಲ್ಲಿ. ಸೊ ಇದು ಅಮ್ಮನ ಉಂಗುರ. ನಾನು ನಾನು ಶಿವಭಟ್ ಜ್ಯುವೆಲ್ಲರಿದ್ದು ವ್ಲಾಗ್ ಮಾಡಿ ಹಾಕಿದ್ದೆ ಅಕ್ಷಯ ತೃತೀಯಕ್ಕೆ. ಅಲ್ಲಿ ನಿಮಗೆ ಆಫರ್ ಉಂಟು, ವೇಸ್ಟೇಜ್ ಮೇಲೆ ಆಫರ್ ಉಂಟು ಅಂತ ಹೇಳಿ ಹದಿನೈದರಿಂದ ಐವತ್ತು ಪರ್ಸೆಂಟೇಜ್ನವರೆಗೆ ಆಫರ್ ಉಂಟು ಅಂತ ಹಾಕಿದ್ದೆ. ಇವತ್ತು ನೀವು ಈ ವ್ಲಾಗ್ ನೋಡ್ತಾ ಇರುವುದಾದರೆ ಮೇ ಒಂದು ಲಾಸ್ಟ್ ಆಯಿತಾ ಅಕ್ಷಯ ತೃತೀಯದ ಆಫರ್ ಇರೋದು ಲಾಸ್ಟ್ ಇವತ್ತಿಗೆ. ಏಪ್ರಿಲ್ ಮೂವತ್ತು ಸಾರಿ ಏಪ್ರಿಲ್ ಇಪ್ಪತ್ತೊಂಬತ್ತು, ಮೂವತ್ತು, ಮೇ ಒಂದು ಮೂರು ದಿವಸ ಇತ್ತು. ನಾನು ಅಕ್ಷಯ ತೃತೀಯ ದಿವಸ ಇವತ್ತು ತಗೊಂಡು ಬಂದೆ. ಸೊ ಇದು ಅಮ್ಮನ ಉಂಗುರ ಹಾಕಿಕೊಂಡೆ. ಅಮ್ಮನಿಗೇನು ಬೇಸರ ಆಗ್ಲಿಕ್ಕಿಲ್ಲ, ಮಗಳೊಮ್ಮೆ ಹಾಕಿಕೊಂಡ್ರೆ. ಸೊ ಇದು ಅಮ್ಮನ ಉಂಗುರ ಆಯಿತಾ. ಹಾಗೆ ಆಮೇಲೆ ನಾನೆಂತ ಚಿನ್ನ ತಗೊಂಡದ್ದು ಅಂತ ಕೇಳಿದರೆ ನಿತ್ಯಕ್ಕೆ ಹಾಕಲಿಕ್ಕೆ, ಅಂದರೆ ಡೈಲಿ ವೇರಿಗೆ ಕಿವಿದೊಂದು ಕಿವಿಯೋಲೆ ತೆಗೆದೆ ಆಯಿತಾ. ಏನು ಅಂತ ಕೇಳಿದರೆ ಅಲ್ಲಿ ಬೇಕಾದಷ್ಟು ಆಪ್ಷನ್ ಉಂಟು. ಹೆಣ್ಣು ಮಕ್ಕಳ ಸಮಸ್ಯೆ ಏನು ಅಂತ ಕೇಳಿದ್ರೆ ತುಂಬ ಆಪ್ಷನ್ಗಳಿದ್ದರೆ ಕನ್ಫ್ಯೂಸ್ ಆಗಿ ಬಿಡೋದು, ಯಾವ್ದು ತಗೊಳ್ಳೋದು ಯಾವುದು ಬಿಡೋದು ಅಂತ. ಅದೇ ಕಡಿಮೆ ಆಪ್ಷನ್ ಇದ್ದರೆ ಅಲ್ಲಿಂತ ಸೆಲೆಕ್ಷನ್ನೇ ಇಲ್ಲ ಅಂತ ಎಲ್ಲ ಹೆಣ್ಣು ಮಕ್ಕಳ ಸಮಸ್ಯೆ ಅದು. ಅಲ್ಲಿ ಕಲೆಕ್ಷನ್ಸ್ ತುಂಬ ಇತ್ತು. ಆದರೆ first impression is always best impression ಅಂತ ಹೇಳ್ತೀವಲ್ಲ, ನಾನು ಫಸ್ಟ್ ಹೋಗಿ ಅವರ ಚಿನ್ನದ ಟ್ರೇ ಇರ್ತದಲ್ಲ, ಕಿವಿ ಓಲೆದು ಟ್ರೇ, ಸೊ ಅದರಲ್ಲಿ ನೋಡಿದಾಗ ನನಗೆ ನಾನು ಫಸ್ಟ್ ಗೊತ್ತಿದ್ದೋ ಗೊತ್ತಿಲ್ಲದೋ ಫಸ್ಟ್ ಕಣ್ಣು ಬಿದ್ದದ್ದು ನಾನೀಗ ತೆಗೆದುಕೊಂಡ ಕಿವಿಯೋಲೆ ಮೇಲೆ. ಆಮೇಲೆ ಅದರ ನಡುವೆ ಡೈಮಂಡ್ ತಗೊಳ್ದ ಅಂತ ಆಯಿತು, ಒಮ್ಮೆ ಬೇಡ ಅಂತ ಆಯಿತು. ಬೇರೆ ಸ್ಟಡ್ಸ್ ನೋಡಿದೆ, ಅದು ಬೇಡ ಅಂತ ಆಯಿತು. ಕೊನೆಗೆ ಈ ಕಿವಿಯೋಲೆಯನ್ನು ತಗೊಂಡೆ. ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಉಂಟು ಗೊತ್ತಾಗ್ತಾ ಇಲ್ಲ. ಇದರಲ್ಲಿ ಒಂದು ಗುಂಡು ಈ ಥರ ನೇಲುದುಂಟು, ಆಮೇಲೆ ಒಂದು ಸ್ಟಡ್ ಥರ, ಅದಕ್ಕೆ ಒಂದು ಗುಂಡಿ ಥರ ನೇಲುದು. ಡೈಲಿ ವೇರಿಗೆ ಅಂತ ನಾನು ತಗೊಂಡದ್ದು. ಇನ್ನು ಹಾಕುವಾಗ ನಿಮಗೆ ವ್ಲಾಗಲ್ಲೆಲ್ಲ ಕಾಣಬಹುದಾಯ್ತಾ. ಈ ಕಿವಿಯೋಲೆ ನನಗೆ ತೆಗೆದುಕೊಟ್ಟದ್ದು ನನ್ನ ಪತಿದೇವರು, ನನ್ನ ಗಂಡ ತೆಗೆದುಕೊಟ್ಟದ್ದಾಯ್ತಾ. ನನಗೆ ತುಂಬ ಖುಷಿ ಆಯಿತು. ಗಂಡಂದರು ಯಾವತ್ತು ಚಿನ್ನ ತೆಗೆಸಿಕೊಟ್ರೆ ಹೆಂಡತಿಯರಿಗೆ ಖುಷಿ ಆಗುದಂತೆ. ಹಾಗೆ ಅವರು ತುಂಬ ತುಂಬ ಚಿನ್ನ ತೆಗೆದುಕೊಡುವಷ್ಟು ಸಂಪಾದನೆ ಆಗಲಿ ಅಂತ ಬೇಡಿಕೊಳ್ತೇನೆ. ಅದರ ಜೊತೆಗೆ ನಾನು ಪ್ರಥಮವಾಗಿ ಶಿವಭಟ್ ಜ್ಯುವೆಲ್ಲರಿಗೆ ಹೋದಾಗ ಒಂದು ಎಕ್ಸ್ಪ್ಯಾಂಡೇಬಲ್ ಬ್ಯಾಂಗಲ್, ಅದನ್ನು ಉಂಗುರದ ಥರ ಹಾಕ್ಕೊಳ್ಬಹುದು ಅಂತ ಹೇಳೋ ಒಂದು ಬ್ಯಾಂಗಲನ್ನು ತೋರಿಸಿದ್ದೆ ನಿಮಗೆ. ಅದನ್ನು ಕೂಡ ಬೈ ಮಾಡಿದ್ದೆ. ನಾನು ಆ ಬ್ಲಾಗಲ್ಲಿ ಹೇಳಿದ್ದೆ, ನಾನು ಇದನ್ನು ಬೈ ಮಾಡಲಿಕ್ಕಾದರೂ ಶಿವಭಟ್ ಜ್ಯುವೆಲ್ಲರಿಗೆ ಹೋಗ್ತೇನೆ ಅಂತೇಳಿ. ನನಗಿದು ಬೇಕು ಅಂತ ತುಂಬ ಆಸೆ ಇತ್ತು. ಸೊ ನಾನು ಇದನ್ನು ಬೈ ಮಾಡಿದ್ದೇನೆ. ನೋಡಿ, ಈ ಥರ ಎಳೆದಾಗ ಎಕ್ಸ್ಪಾಂಡ್ ಆಗ್ತದೆ. ಅದಕ್ಕೊಂದು ಗ್ರಿಪ್ ಉಂಟಾಯ್ತಾ ಎಳ್ಕೊಳ್ಳಿಕ್ಕೆ. ಸೊ ಈ ಥರ ನಾಲ್ಕು ಬೆರಳಲ್ಲಿ ಈ ಥರ ಮಾಡಿದರೆ ಚಂದದ ಎಕ್ಸ್ಪ್ಯಾಂಡಬಲ್ ಆಗ್ತದೆ. ಆಮೇಲೆ ಅವರು ಹೇಳಿಕೊಟ್ಟ ಟ್ರಿಕ್ ಈ ಥರ ಇಲ್ಲಿ ಪ್ರೆಸ್ ಮಾಡ್ತಾ ಈ ಥರ ಎಳೆದ್ರೆ ಸಹ ಎಕ್ಸ್ಪ್ಯಾಂಡಬಲ್ ಆಗ್ತದೆ ಅಂತ, ಅದು ಸಹ ಆಗ್ತದೆ ಆಯಿತಾ. ಆಮೇಲೆ ಇದನ್ನು ಸಣ್ಣ ಮಾಡುವಾಗ ಎಲ್ಲ ಕಡೆಯಿಂದಲೂ ಒಂದೇ ರೀತಿ ಪ್ರೆಷರ್ ಹಾಕಿ ಈ ಥರ ಎಕ್ಸ್ ಮಾಡಿದರೆ ಸಣ್ಣದಾಗ್ತದೆ. ಸಣ್ಣ ಮಕ್ಕಳಿಗೂ ಹಾಕ್ಬೋದು, ದೊಡ್ಡವರಿಗೂ ಹಾಕ್ಕೋಬೋದು. ಸೊ ಇದು ಸಿಲ್ವರ್ ಆಯಿತಾ, ರೋಸ್ ಗೋಲ್ಡ್ ಫಿನಿಶ್ ಇದು. ಇದು ಬೇಕು ಅಂತ ಇತ್ತು, ಇದನ್ನು ಬೈ ಮಾಡಿದೆ. ಬಹುಶಃ ಪ್ರಥಮ ಬಾರಿಯಾಗಿರಬೇಕು, ಏನೋ ಒಂದು ಬೇಕು ಅಂತ ಹೇಳಿದಾಗ ಸರಿ ತಗೊಳ್ಳೋದೆ, ಇನ್ನು ಹಿಂದೆ ಮುಂದೆ ಆಲೋಚನೆ ಮಾಡಲಿಕ್ಕಿಲ್ಲ ಅಂತ ಹೇಳಿ ತಗೊಂಡ ಐಟಮ್ ಇದಾಯ್ತಾ. ಇಲ್ಲದಿದ್ದರೆ ನಾನು ಎಂತ ತಗೊಳ್ಳೋದಿದ್ರು ಆಲೋಚನೆ ಮಾಡಿ ತೆಗೆದುಕೊಳ್ಬೇಕಾ, ಇದರಿಂದ ಎಷ್ಟು ಇಂಪಾರ್ಟೆನ್ಸ್ ಉಂಟು, ಮುಂದೆ ನನಗೆ ಇದು ಯೂಸ್ ಆಗ್ತದಾ ಅಂತೆಲ್ಲ ಹೇಳಿ ನಾನು ಯೋಚನೆ ಮಾಡಿ ತೆಗೆದುಕೊಳ್ಳೋದಾಯ್ತಾ. ಬಟ್ಟೆ ಆದರೂ ಸಹ ಅಷ್ಟೇ, what ever, ತಿನ್ಲಿಕ್ಕೆ ಮಾತ್ರ ಹಿಂದೆ ಮುಂದೆ ನೋಡೋದಿಲ್ಲ, ಸಮ ಖರ್ಚು ಮಾಡ್ತೇನೆ. ತಿನ್ನೋದು ಅಂತ ಹೇಳಿದರೆ ನನಗಿಷ್ಟ ಅಷ್ಟೆ. ಆದರೂ ನಾನು ತೋರಾಗೋದಿಲ್ಲ, ಎಂತ ಮಾಡಲಿಕ್ಕೆ ಆಗೋದಿಲ್ಲ, ಒಬ್ಬೊಬ್ಬರ ಜೀನಲ್ಲಿ ಬಂದು ಹೋಗ್ತದೆ ಅದು. ಸೊ ಇದಿಷ್ಟು ನಮ್ಮ ಅಕ್ಷಯ ತೃತೀಯದ ಒಂದು ಪರ್ಚೇಸ್, ಗೋಲ್ಡ್ ಮತ್ತು ಸಿಲ್ವರ್ನ ಪರ್ಚೇಸ್. ಇನ್ನು ಏನು ಅಂತ ಕೇಳಿದರೆ, ಅಕ್ಷಯ ತೃತೀಯದ ಹೊತ್ತು ಚಿನ್ನ ಕಂಪಲ್ಸರಿಯಾಗಿ ಬೈ ಮಾಡಲೇಬೇಕು ಅಂತ ಹೇಳಿ ಯಾವ ಶಾಸ್ತ್ರದಲ್ಲೂ ಇಲ್ಲ ಆಯಿತಾ. ಅಕ್ಷಯ ತೃತೀಯ ಅಂತ ಹೇಳುವ ಹಾಗೆ ಆ ದಿವಸ ಏನಾದರೂ ಒಳ್ಳೆಯದು ಮಾಡಿದರೆ ಅದು ಅಕ್ಷಯ ಆಗ್ತದೆ, ಅದು ಕೊನೆ ಆಗೋದಿಲ್ಲ ಅಂತ ಒಂದು ನಂಬಿಕೆ. ನಾವೆಲ್ಲ ಒಂದು ಒಳ್ಳೆಯದು ಅಂತ ಹೇಳಿದರೆ ಒಂದು ಚಿನ್ನ ಕಷ್ಟ ಕಾಲಕ್ಕಾಗ್ತದೆ. ಹಾಗಾಗಿ ಈ ದಿವಸ ಒಂದು ಚಿನ್ನ ಪರ್ಚೇಸ್ ಮಾಡಿದರೆ ನಮ್ಮ ಮುಂದಿನ ದಿನಗಳಲ್ಲೆಲ್ಲ ಅಕ್ಷಯ ಅದು ಅಕ್ಷಯವಾಗ್ತದೆ. ಹಾಗೆ ಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತ ಹೇಳೋದೆಲ್ಲ ನಂಬಿಕೆ. ಸೊ ಅಕ್ಷಯ ತೃತೀಯದ ವಸ್ತು ಚಿನ್ನ ಪರ್ಚೇಸ್ ಮಾಡಿದರೆ ಒಳ್ಳೆಯದು ಅಂತ ನಮ್ಮ ನಂಬಿಕೆಯಲ್ಲಿ ಬಂದು ಹೋಯ್ತಷ್ಟೇ. ಈ ದಿವಸಕ್ಕೆ ಅದರದ್ದಾದ ಮಹತ್ವ ತುಂಬ ಉಂಟು. ನಾನು ಅದನ್ನು ನಮ್ಮ ಶಿವಭಟ್ ಜ್ಯುವೆಲ್ಲರಿಯ ಒಂದು ವ್ಲಾಗಲ್ಲಿ ಆಲ್ರೆಡಿ ನಮ್ಮ ಶಿವಭಟ್ನ ಮಾಲಕರಾದಂಥ ಮುರಳೀಶ್ವರನವರು ಹೇಳಿದ್ದಾರೆ. ಸೊ ನಾನು ಅದನ್ನು ವಾಪಸ್ ವಾಪಸ್ ಹೇಳಲಿಕ್ಕೆ ಹೋಗೋದಿಲ್ಲ ಆಯಿತಾ. ಇನ್ನು ಏನಪ್ಪ ಅಂತ ಹೇಳಿದರೆ, ನಾನು ಶಿವಭಟ್ ಜ್ಯುವೆಲ್ಲರಿಗೆ ಹೋದದ್ದಕ್ಕೊಂದು ಪ್ರೂಫ್ ಇರಲಿ ಅಂತ ಒಂದು ವೀಡಿಯೋ ಮಾಡ್ಕೊಂಡಿದ್ದೇನೆ ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಉಂಟಲ್ಲ, ಇದು ವೈಬ್ ಚಂದ ಕ್ರಿಯೇಟ್ ಮಾಡಿದ್ದಾರೆ ಆಯಿತಾ. ನಾವು ಯಾವುದೋ ಒಂದು ಚಂದದ ಜಾಗಕ್ಕೆ ಹೋದ ಥರ ಬಲೂನೆಲ್ಲ ಹಾಕಿದ್ರು, ನನಗೆ ಆ ಥರವೇ ಫೀಲ್ ಆಯಿತು ಆ ಜಾಗ. ಚಂದ ಮಾಡಿದ್ರು, ಮಾಮೂಲಿಗಿಂತ ಜ್ಯುವೆಲ್ಲರಿಯನ್ನು ಅಲಂಕರಿಸಿದ್ರು, ಬಲೂನ್ಗಳಿಂದ ಹೂಗಳಿಂದ ಎಲ್ಲ ಎಂಟ್ರೆನ್ಸ್ಗೆಲ್ಲ ಚಂದ ಅಲಂಕರಿಸಿದ್ರು. ಯಾರಾದರೂ ಶಿವಭಟ್ ಜ್ಯುವೆಲ್ಲರಿಗೆ ಹೋಗಿ ವ್ಲಾಗನ್ನು ನೋಡಿ ಹೋಗಿ ಪರ್ಚೇಸ್ ಮಾಡಿದ ಮಾಡಿದವರಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನನಗೂ ಒಂದು ಖುಷಿ ಆಗ್ತದೆ, ವಾ ವ್ಲಾಗ್ ಹೋಗಿ ನೋಡಿ ಪರ್ಚೇಸ್ ಮಾಡಿದ್ರಲ್ಲ ಅಂತ ಹೇಳಿ ಆಯಿತಾ. ಸೊ ಇದು ಇವತ್ತಿನ ವ್ಲಾಗ್ ಆಗಿರ್ತದೆ ಆಯಿತಾ. ಇವತ್ತೇನು ಇನ್ನು ಮುನ್ ಹೆಚ್ಚು ವ್ಲಾಗ್ ಎಲ್ಲ ಮಾಡ್ಲಿಕ್ಕೆ ಹೋಗಲಿಲ್ಲ, ಮಗ ಎಲ್ಲ ಬಂದಿದ್ದಾನೆ, ನಿದ್ದೆ ಮಾಡಿದ್ದಾನೆ. ಆ ಅವನ ಜೊತೆ ಸಂಜೆ ಚಂದ ಆಟ ಆಡೋದು. ಅವನು ಸಹ ಫೀಲ್ ಮಾಡ್ತಾನೆ ಅಮ್ಮ ತುಂಬ ಹೊತ್ತು ಆಟ ಆಡಬೇಕು ಅಂತೆಲ್ಲ. ಸೊ ಮೊಬೈಲ್ ಹಿಡ್ಕೊಂಡು ವ್ಲಾಗ್ ಮಾಡಿಕೊಂಡು ಆಟ ಆಡೋದೆಲ್ಲ ಸರಿ ಆಗೋದಿಲ್ಲ. ಹಾಗಾಗಿ ಇವತ್ತಿನ ಆಟದ ಸಮಯ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.